Hello friends, welcome back Anu vlogs. ನಾನಿವತ್ತು ಡೈಲಿ ಲೈಫ್ ಸ್ಟೈಲಲ್ಲಿ ಸಿಂಪಲ್ಲಾಗಿ ಈಸಿಯಾಗಿ ನಮ್ಮ ಕೆಲಸಗಳನ್ನ ಯಾವ ರೀತಿ ಮಾಡ್ಕೋಬೋದು ಜಾಸ್ತಿ ಟೈಮನ್ನು ತಗೊಳ್ದೆ ಆ ಥರ ಟಿಪ್ಸನ್ನು ನಿಮಗೆ ಕೊಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಕೂಮ್ ವಾಶನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಬಾಚನ್ಗೆ ತುಂಬ ಗಲೀಜಾಗಿದೆ. ಹೇರ್ ಡೈ ಮಾಡೋ ಅಂಥವ್ರು ಯೂಸ್ ಮಾಡೋ ಅಂಥ ಕುಂಬಿದು. ನೋಡಿ ಎಷ್ಟು ಗಲೀಜಾಗಿರುತ್ತೆ. ಇದನ್ನು ನಾನು ಸಿಂಪಲ್ಲಾಗಿ ಕೇವಲ ಎರಡು ನಿಮಿಷದಲ್ಲಿ ಚಿಟಿಕಿ ಪೌಡರನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಯಾವುದಾದ್ರೂ ಟಾಲ್ಕಮ್ ಪೌಡರ್ನ ನೀವು ಯೂಸ್ ಮಾಡಿ. ನಾನಿಲ್ಲಿ ವೈಲ್ಡ್ ಸ್ಟೋನ್ ಯೂಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ಫ್ರ್ಯಾಗ್ನೆಸ್ ತುಂಬ ಚೆನ್ನಾಗಿದೆ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಕೂಮೇಲೆ ಈ ರೀತಿ ಪೌಡರನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡಿ ಒತ್ತಿಬಿಡಿ ಅದನ್ನೆಲ್ಲ. ಅದಾದ ನಂತರ ನೋಡಿ, ಟಿಶ್ಯೂಯಿಂದ ಒತ್ತಿ ಎಳ್ಕೊಂಡ್ರೆ ಎಷ್ಟೇ ಗಲೀಜಿದ್ರೂ ಕೂಡ ಆಚೆ ಬರುತ್ತೆ. ಇದೇ ರೀತಿ ಎಲ್ಲ ಕುಂಬನ್ನು ನೀವು ವಾಶ್ ಮಾಡ್ಕೋಬೋದು. ಕುಂಬನ್ನು ಒಂದು ಬೌಲಲ್ಲಿ ಅಥವಾ ಒಂದು ಬಕೆಟಲ್ಲಿ ಸರ್ಫೆಲ್ಲ ಹಾಕಿ ಗಂಟೆಗಟ್ಟಲೆ ನೆನೆಸಿ ಅಷ್ಟೆಲ್ಲ ಟೆನ್ಷನ್ ತಗೊಳ್ಳೋ ಅಂಥದ್ದೇ ಇಲ್ಲ. ಕೇವಲ ಎರಡರಿಂದ ಮೂರು ನಿಮಿಷದಲ್ಲಿ ಎಷ್ಟೇ ಕೂಮ್ಸಿದ್ರೂ ಕೂಡ ನಾವು ಈ ರೀತಿ ವಾಶ್ ಮಾಡ್ಕೋಬೋದು. ಈಸಿಯಾಗಿ ಕ್ವಿಕ್ಕಾಗಿ ವಾಶ್ ಮಾಡ್ಕೋಬೋದು, ತುಂಬ ಟೈಮ್ ಕೂಡ ತಗೊಳ್ಳೋದಿಲ್ಲ ಇದು. ಹಾಗೆಯೇ ಯಾವುದಾದ್ರೂ ಸೀರೆ ಅಥವಾ ಬಟ್ಟೆ ಸಡನ್ನಾಗಿ ಆಯಿಲ್ ಬಿತ್ತು ಬಟ್ಟೆ ಮೇಲೆ ಅಂತ ಅಂದಾಗ ಚಿಟಿಕೆಯಷ್ಟು ನಾವು ಟಾಲ್ಕಮ್ ಪೌಡರನ್ನು ಆ ಎಣ್ಣೆ ಬಿದ್ದ ಜಾಗದಲ್ಲಿ ಹಾಕಿಬಿಟ್ರೆ ಪೌಡರು ಎಣ್ಣೆ ಅಂಶ ಎಲ್ಲ ಎಳ್ಕೊಂಬಿಡುತ್ತೆ. ಆಮೇಲೆ ನಾವು ವಾಶ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಪ್ಯಾಕೆಟ್ ಶಾಂಪು ಹಾಕಿ ಸ್ವಲ್ಪ ತಣ್ಣೀರಿಗೆ ಕುದಿಸಿರೋ ಅಂಥ ಸ್ವಲ್ಪ ಬಿಸಿನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಬ್ರಷ್ಗೆ ನಾನು ಸ್ವಲ್ಪ ಟೂತ್ಪೇಸ್ಟನ್ನು ಹಾಕ್ಕೊಂಡು ಜಸ್ಟ್ ಒಂದು ಸಲ ಈ ರೀತಿ ವಾಶ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯ್ತಂತ. ಎಷ್ಟೇ ಕೂಮ್ಸಿದ್ರೂ ಕೇವಲ ಎರಡು ಮೂರು ನಿಮಿಷದಲ್ಲಿ ವಾಶ್ ಮಾಡ್ಕೋಬೋದು. ಇದಕ್ಕೆ ತುಂಬ ಟೈಮು ಬೇಕಾಗಲ್ಲ, ಎಫರ್ಟು ಬೇಕಾಗಲ್ಲ. ನೋಡಿ, ಖಂಡಿತ ಈ ಟಿಪ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಫಾಲೋ ಮಾಡಿ, ಒಂದ್ಸಲ ಟ್ರೈ ಮಾಡಿ ನೋಡಿ. ಪೌಡರನ್ನು ಹಾಕಿ ಯಾವ ರೀತಿ ವಾಶ್ ಮಾಡ್ಬೋದಂತ ನಿಮಗೂ ಗೊತ್ತಾಗುತ್ತೆ. ನೋಡಿ, ಎಲ್ಲ ಕುಮ್ಸು ನಾನು ಇದೇ ರೀತಿ ಒಂದ್ಸಲ ಬ್ರಷ್ ಮಾಡ್ಕೋತಾ ಇದ್ದೀನಿ. ನಾನು ಒಂದೇ ಸಲ ಬ್ರಷ್ ಮಾಡ್ಕೊಂಡಿದ್ದು. ಬ್ರಷ್ ಮಾಡ್ಕೊಂಡಾದಮೇಲೆ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ. ಹಾಗೆ ನಾನು ಇಲ್ಲಿ ಸ್ವಲ್ಪ ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಪೌಡರನ್ನು ಹಾಕಿದ್ದೀನಿ. ಏನು ಟಾಲ್ಕಮ್ ಪೌಡರ್ ಯೂಸ್ ಮಾಡಿದೆ ಆವಾಗಲೇ ಅದನ್ನೇ. ಮಿಕ್ಕಿದ ಅರ್ಧ ಪ್ಯಾಕೆಟ್ ಶಾಂಪೂನ ನಾನು ಇದಕ್ಕೆ ಹಾಕಿದ್ದೀನಿ. ಇದು ತಣ್ಣಗಾದ್ಮೇಲೆ ನಾನು ಈ ಈ ರೀತಿ ಸ್ಪ್ರೇ ಬಾಟಲ್ ಏನಿದೆ ಸ್ಪ್ರೇ ಬಾಟಲ್ಗೆ ಹಾಕ್ಕೋತಾ ಇದ್ದೀನಿ. ಮಳೆಗಾಲ ಇದ್ದಾಗ ಮತ್ತು ಚಳಿಗಾಲ ಇದ್ದಾಗ ಸ್ವಲ್ಪ ವಿಂಟರ್ ಸೀಸನಲ್ಲಿ ಬಟ್ಟೆಗಳೆಲ್ಲ ವಾಸನೆ ಆದಂಗೆ ಆಗುತ್ತೆ. ಮತ್ತು ಬೆಡ್ಶೀಟು, ಪಿಲ್ಲೋ ಕವರ್ಸು, ಪಿಲ್ಲೋ ಅಂತೂ ತುಂಬ ಸ್ಮೆಲ್ ಇರುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಅವಾಗವಾಗ ಇದನ್ನು ಸ್ಪ್ರೇ ಮಾಡಿಬಿಟ್ಟು ಮತ್ತು ಸ್ಕ್ರೀನ್ ಮೇಲೆ ಎಲ್ಲ ಸ್ಪ್ರೇ ಮಾಡಿ ಪಿಲ್ಲೋಗಳನ್ನ ಐದು ನಿಮಿಷ ಬಿಸಿಲಲ್ಲಿ ಹಾಕಿದ್ರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಮತ್ತು ಬ್ಯಾಡ್ ಸ್ಮೆಲ್ ಕೂಡ ಇರೋದಿಲ್ಲ. ಮನೆ ಸ್ವಲ್ಪ ಬ್ಯಾಡ್ ಸ್ಮೆಲ್ ಬರ್ತಿದೆ ಸಿಂಕಲ್ಲಿ ಈ ಥರ ಇದ್ದಾಗ ಜಸ್ಟ್ ಇದನ್ನು ಸ್ಪ್ರೇ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಅನಿಸುತ್ತೆ. ಒಳ್ಳೆ ಫ್ರ್ಯಾಗ್ನೆಸ್ ಇರೋ ಪೌಡರ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಕೂಡ ಇರುತ್ತೆ ಅದು. ನೋಡಿ, ನಾನು ಈ ರೀತಿ ಸ್ಪ್ರೇ ಮಾಡ್ತಾಯಿದ್ದೀನಿ.
ಫ್ರೆಶ್ ಅನಿಸುತ್ತೆ ಈ ರೀತಿ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ, ಫ್ರೆಶ್ ಆಗಿರುತ್ತೆ. ಜೊತೆಗೆ ದಿಂಬು ಕವರು ಮತ್ತು ಬೆಡ್ಶೀಟ್ ಕೆಳಗಡೆ ನಾವು ಪೌಡರ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದರೆ ಅವಾಗವಾಗ ಕ್ಲೀನಿಯಾಗಿರುತ್ತೆ ಮತ್ತು ಒಳ್ಳೆ ಫ್ರ್ಯಾಗ್ನೆಸ್ ಇರುತ್ತೆ, ಬ್ಯಾಡ್ ಸ್ಮೆಲ್ ಇರೋದಿಲ್ಲ. ನೋಡಿ, ಇದು ಕಬ್ಬಿಣದ ಬಾಣಲೆಯನ್ನು ತೊಗೊಂಡಿದ್ದೀನಿ. ಇದು ನಾವು ಯಾವುದೇ ರೀತಿ ಯೂಸ್ ಮಾಡಿ ಎಷ್ಟೇ ಕ್ಲೀನ್ ಮಾಡಿಟ್ರೂ ಕೂಡ ಸ್ವಲ್ಪ ಅಲ್ಲಲ್ಲೇ ತುಕ್ಕು ಬಂದಿರೋ ಥರ ಇರುತ್ತೆ. ಇದನ್ನು ಕ್ಲೀನ್ ಮಾಡಲಿಕ್ಕೆ ನಾನಿಲ್ಲಿ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ, ಜೊತೆಗೆ ಸ್ವಲ್ಪ ಸೋಡಾನ ಸೇರಿಸ್ಕೊತಿದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಚುಮ್ಕಿಸ್ಕೊಂಡು ಇದನ್ನು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಬೇಕು. ಉಪ್ಪಿಂದೆಲ್ಲ ಚೆನ್ನಾಗಿ ಸೆಟಲ್ ಆಗಬೇಕದು. ಅಷ್ಟರಲ್ಲಿ ನಾನು ಒಂದು ಬೌಲಿಗೆ ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ, ಜೊತೆಗೆ ಒಂದು ಈನೋ ಪೌಡರನ್ನು ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಒಂದು ಫಿಫ್ಟೀನ್ ಡೇಸ್ ಒನ್ ಮಂತ್ಗೆ ಒಂದ್ಸಲ ನಾವು ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಲೆಮನನ್ನು ಸೇರಿಸ್ಕೊತಾ ಇದ್ದೀನಿ, ಹಾಗೆ ಸ್ವಲ್ಪ ವಿನೆಗರನ್ನು ಹಾಕ್ಕೋತಾ ಇದ್ದೀನಿ. ಮಂತ್ಲಿ ಒನ್ಸ್ ಈ ರೀತಿ ಕಬ್ಬಿಣದ ಬಾಣಲೆ ಆಗಿರಲಿ ಅಥವಾ ಕಬ್ಬಿಣದ ತವಾ ಇರಲಿ, ಈ ರೀತಿ ಕ್ಲೀನ್ ಮಾಡ್ಕೋಬೇಕು ನಾವು ಡೀಪ್ ಕ್ಲೀನ್ ಮಾಡುವಾಗ. ನಾರ್ಮಲ್ ಕ್ಲೀನಿಂಗಿಗೆ ಜಸ್ಟ್ ಉಪ್ಪನ್ನು ಹಾಕಿ ಅದು ಸೆಟಲ್ ಆದಮೇಲೆ ವಾಶ್ ಮಾಡಿಬಿಟ್ಟು ಆಯಿಲನ್ನು ಸ್ಪ್ರೆಡ್ ಮಾಡಿ ಇಟ್ಟರೆ ತುಕ್ಕು ಬರೋದಿಲ್ಲ. ನೋಡಿ, ಇದನ್ನು ನಾನು ಬೇಕಿಂಗ್ ಸೋಡಾ ಎಲ್ಲ ಏನು ಹಾಕಿ ಇಟ್ಟಿದ್ದೆ ಲಿಕ್ವಿಡು, ಅದರಲ್ಲಿ ನಾನು ಉಜ್ಕೋತಾ ಇದ್ದೀನಿ ಬಾಣಲೆಯನ್ನು. ಕಬ್ಬಿಣದ ಬಾಣಲೆ ಅಂತಂದರೆ ನಾವು ಈ ತಂತಿನಾರನ್ನೇ ಯೂಸ್ ಮಾಡಬೇಕಾಗತ್ತೆ. ಇನ್ಸೈಡು ಔಟ್ಸೈಡು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಇದಾದಮೇಲೆ ನಾನು ವಾಶ್ ಮಾಡಿಕೊಂಡು ಒಂದು ಸಲ ಸೋಪಲ್ಲಿ ಕೂಡ ಕ್ಲೀನ್ ಮಾಡ್ಕೋತೀನಿ ನಾರ್ಮಲ್ ಸ್ಕ್ರಬ್ಬರಲ್ಲಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಗೆ ಶೇರ್ ಮಾಡಿ. ಮತ್ತು ಹೇಗಿತ್ತು, ಯಾವ ಟಿಪ್ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಮರೀದೆ ತಿಳಿಸಿ. ಇನ್ನು ಮುಂದೆ ಒಳ್ಳೆ ಒಳ್ಳೆ ಟಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಇದನ್ನು ವಾಶ್ ಆಡ ವಾಶ್ ಮಾಡಿ ಆದಮೇಲೆ ನಾನು ಒಂದು ಟವಲ್ ಸಹಾಯದಿಂದ ನಾನು ಡ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಒಣಗಿಸಾದ್ಮೇಲೆ ನಾನು ಸ್ಟವ್ ಮೇಲೆ ಇಟ್ಟು ಈ ರೀತಿ ಆಯಿಲನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಒಂದು ಬ್ರಷ್ನ ಸಹಾಯದಿಂದ ಈ ರೀತಿ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಇದು ಒಂದು ನಿಮಿಷ ಹೀಟ್ ಆದರೆ ಸಾಕು ನಮಗೆ, ಒಂದು ನಿಮಿಷ ಅಥವಾ ಅರ್ಧ ನಿಮಿಷ ಹೀಟ್ ಆದರೆ ಸಾಕು. ಗೊತ್ತಾಗುತ್ತೆ ಎಷ್ಟು ಬಿಸಿ ಆಗಬೇಕು ಅಂತ. ಸ್ವಲ್ಪ ಬಿಸಿ ಆದರೆ ಸಾಕು, ಇದು ಆಯಿಲ್ ಸೆಟಲ್ ಆಗುತ್ತೆ.
ನೋಡಿ, ಸ್ವಲ್ಪ ಬಿಸಿ ಆದಮೇಲೆ ನಾವು ಒಂದು ಟಿಶ್ಯೂ ಸಹಾಯದಿಂದ ಇದನ್ನು ನೀಟಾಗಿ ಒರೆಸ್ಕೊಳ್ಳೋಣ. ಒರೆಸ್ಬಿಟ್ಟು ಇದನ್ನು ಎತ್ತಿಟ್ಟರೆ ತುಕ್ಕು ಬರೋದಿಲ್ಲ. ನಾವು ಪ್ರತಿ ಸಲ ಕಬ್ಬಿಣದ ಬಾಣಲೆಯನ್ನು ಯೂಸ್ ಮಾಡಿದಾಗ ಈ ರೀತಿ ಆಯಿಲನ್ನು ಸ್ಪ್ರೆಡ್ ಮಾಡಿ ಸ್ವಲ್ಪ ಹೀಟ್ ಮಾಡಿ ಇಟ್ಟರೆ ತುಕ್ಕು ಬರೋದಿಲ್ಲ. ಈ ಟಿಪ್ಪನ್ನು ನೀವು ಟ್ರೈ ಮಾಡಿ ನೋಡಿ. ಹಾಗೆ ವುಡನ್ದು ಸ್ಪ್ಯಾಚುಲಾಗಳೇನಿರುತ್ತೆ ಅದು ಅಷ್ಟೇ, ನಾವು ಮಾಮೂಲಿ ಸ್ಕ್ರಬ್ಬರಲ್ಲೆಲ್ಲ ವಾಶ್ ಮಾಡ್ತೀವಿ, ಬಟ್ ನಾವು ಅದರಲ್ಲೆಲ್ಲ ವಾಶ್ ಮಾಡಬಾರ್ದು. ಇದನ್ನು ನೀರು ಹಾಕಿ ನಾವು ತೊಳಿಬಾರ್ದು. ಅಡುಗೆ ಎಲ್ಲ ಆದಮೇಲೆ ನಾವು ಇದನ್ನು ಯೂಸ್ ಮಾಡಿದ್ದೀವಿ ಅಂತಂದರೆ ಕ್ಲೀನಾಗಿ ಒಂದು ಟಿಶ್ಯೂನಲ್ಲಿ ಅಥವಾ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಈ ರೀತಿ ಕೊಬ್ಬರಿ ಎಣ್ಣೆ, ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ, ಅಥವಾ ಮಾಮೂಲಿ ರಿಫೈನ್ಡ್ ಆಯಿಲ್ ಆದರೂ ಆಯಿತು, ಟಿಶ್ಯೂಗೆ ಅದ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಎಲ್ಲ ಕಡೆ ಈ ರೀತಿ ಒಂದು ಟಿಶ್ಯೂ ಸಹಾಯದಿಂದ ಸ್ಪ್ರೆಡ್ ಮಾಡಿ ಇದನ್ನು ಇಟ್ಕೋಬೇಕು. ಹತ್ತು ನಿಮಿಷ ಬಿಟ್ಟು ನಾವು ಇಟ್ಕೋಬೇಕು. ಆವಾಗೆಲ್ಲ ನೀಟಾಗಿ ಡ್ರೈ ಆಗಿರುತ್ತೆ. ಹತ್ತು ನಿಮಿಷ ಅಥವಾ ಐದು ನಿಮಿಷ ಬಿಟ್ಟರೆ ಸಾಕು. ನೋಡಿ, ಈ ರೀತಿ ನಾನು ಸ್ಟೋರ್ ಮಾಡ್ಕೋತಿದ್ದೀನಿ. ಈ ಥರ ಯೂಸ್ ಮಾಡೋದ್ರಿಂದ ಲಾಂಗ್ ಟೈಮ್ ನಮಗೆ ಬಾಳಿಕೆ ಬರುತ್ತೆ. ಹಾಗೆಯೇ ಮನೆಯಲ್ಲಿರೋವಂಥ ಕತ್ರಿ ಹಾಳಾಗಿದೆ, ನೀಟಾಗಿ ಕಟ್ಟಾಗ್ತಾ ಇಲ್ಲ ಅಂದಾಗ ಟ್ಯಾಬ್ಲೆಟ್ you ಟ್ಯಾಬ್ಲೆಟ್ದು ರ್ಯಾಪರ್ ಏನು ಬರುತ್ತೆ, ಆ ರ್ಯಾಪರ್ನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಬಂದರೆ ಕತ್ರಿ ಫುಲ್ ಶಾರ್ಪ್ ಆಗುತ್ತೆ. ಒಂದ್ಸಲ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ತುಂಬ ಶಾರ್ಪ್ ಆಗುತ್ತೆ ಇದರಿಂದ. ಮತ್ತು ನೆಕ್ಸ್ಟ್ ಟಿಪ್ ಏನಂದರೆ, ಬೆಳ್ಳುಳ್ಳಿನ ಸುಲಿಲಿಕ್ಕೆ ನೋಡಿ ತುಂಬ ಟೈಮ್ ತೊಗೊಳುತ್ತೆ, ಉಗುರು ಕೂಡ ತುಂಬ ಪೇಯ್ನ್ ಬರುತ್ತೆ. ಸೊ ಈ ಥರ ಇದ್ದಾಗ ನಾವೇನು ಮಾಡಬೇಕಂದ್ರೆ, ನೋಡಿ, ಒಂದು ಬೌಲ್ಗೆ ಈ ರೀತಿ ನಾನು ಬಿಡಿಸಿರೋ ಅಂಥ ಬೆಳ್ಳುಳ್ಳಿಯನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ನಾನು ಓವೆನನ್ನು ತರ್ಟಿ ಮಿನಿಟ್ಸ್ ಪ್ರೀ ಹೀಟ್ ಮಾಡ್ಕೋತಾ ಇದ್ದೀನಿ. ತರ್ಟಿ ಮಿನಿಟ್ಸ್ ಪ್ರೀ ಹೀಟ್ ಮಾಡಿಕೊಂಡ್ರೆ ಸಾಕು. ಇದು ಓವೆನ್ ಇಲ್ಲ ಅನ್ನೋರು ಬಿಸಿನೀರಲ್ಲಿ, ತುಂಬ ಕುದಿಯೋ ನೀರಲ್ಲಿ ಎರಡು ನಿಮಿಷ ಹಾಕಿ ತೆಗೆದು ಬೆಳ್ಳುಳ್ಳಿನ ಸಿಪ್ಪೆನ ತೆಕ್ಕೋಬೋದು ಈಸಿಯಾಗಿ. ಇವಾಗ ನಾನು ಇದನ್ನು ಓವೆನ್ನಲ್ಲಿ ಇಟ್ಟು ಮತ್ತೆ ನಾನು ತರ್ಟಿ ಸೆಕೆಂಡ್ಸ್ ಇಡ್ತೀನಿ. ನೋಡಿ, ಸಿಪ್ಪೆಲ್ಲ ಕೆಲವೊಮ್ಮೆ ತಂತಾನೇ ಓಪನ್ ಆಗ್ತಿದೆ. ಅದು ಕೆಲವೊಂದು ಬೆಳ್ಳುಳ್ಳಿದು ಕಾಣಿಸ್ತಾ ಇದೆ ಅನಿಸುತ್ತೆ. ಇವಾಗ ಆಫ್ ಮಾಡಿ ತೆಗಿತಾ ಇದ್ದೀನಿ ನಾನು. ನೋಡಿ, ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ಒಂದು ನಿಮಿಷದಲ್ಲಿ ನಾವು ಎಷ್ಟು ಬೇಕಾದರೂ ಬೆಳ್ಳುಳ್ಳಿಯನ್ನು ಸುಲ್ಕೋಬೋದು. ಬಟ್ ನಾವು ಪ್ರೆಸೆಂಟ್ ಯೂಸ್ ಮಾಡೋಕ್ಕೆ ಮಾತ್ರ ಯೂಸ್ ಮಾಡಬೇಕು, ಯಾಕೆಂದರೆ ಬೆಳ್ಳುಳ್ಳಿ ಸಾಫ್ಟ್ ಆಗಿಬಿಟ್ಟಿರುತ್ತೆ ಹೀಟ್ ಮಾಡೋದ್ರಿಂದ. ಸ್ಟೋರ್ ಮಾಡಿಡೋಕ್ಕಾಗಲ್ಲ ಇದು. ಫ್ರೆಶ್ಶಾಗಿ ಆವಾಗ ನಾವು ಬೆಳ್ಳುಳ್ಳಿ ಸುಲಿದಿರೋದು ಬೇಕು ಅಂದಾಗ ಈ ರೀತಿ ಟಿಪ್ಪನ್ನು ಫಾಲೋ ಮಾಡಿದ್ರೆ ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಒಂದು ನಿಮಿಷದಲ್ಲಿ ಎಷ್ಟು ಬೆಳ್ಳುಳ್ಳಿ ಇದ್ರೂ ನಾವು ಸುಲ್ಕೋಬೋದು, ಬಟ್ ಇಲ್ಕನ್ನು ಮಾಡಿ ನಾವು ಹೀಟಿಗೆ ಇಡಬೇಕಾಗತ್ತೆ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೋತೀವಿ ಅಂದಾಗ ಸಿಪ್ಪೆ ತೆಗಿಬೇಕು ಅಂತಂದಾಗ ಈ ರೀತಿ ಮಾಡ್ಕೋಬೋದು, ಈಸಿಯಾಗಿ ಕೆಲಸ ಮುಗ್ದೋಗುತ್ತೆ. ಹಾಗೆ ನನ್ನ ನೆಕ್ಸ್ಟ್ ಟಿಪ್ ಏನಂದರೆ, ನೋಡಿ ಪೇಸ್ಟ್ ಖಾಲಿಯಾಗಿರುತ್ತೆ, ಸ್ವಲ್ಪನೂ ಬರ್ತಾನೆ ಇರಲ್ಲ ಅಂತ ಅಂದಾಗ ಈ ರೀತಿ ಒಂದು ಚಾಕು ಸಹಾಯದಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಎಳೆದ್ರೆ ಹಿಂದೆ ಇರೋವಂಥ ಅಲ್ಪ ಸ್ವಲ್ಪ ಪೇಸ್ಟ್ ಎಲ್ಲ ಮುಂದೆ ಬರುತ್ತೆ. ಹಾಗೆಯೇ ಒಂದು ಸಲ ಫೋಲ್ಡ್ ಮಾಡೋಣ. ಈ ರೀತಿ ಫೋಲ್ಡ್ ಮಾಡಿ ಚೆನ್ನಾಗಿ ಪ್ರೆಸ್ ಮಾಡಿದೆ ಅಂತಂದರೆ ಪೇಸ್ಟೆಲ್ಲ ಮುಂದೆ ಬಂದಿರುತ್ತೆ. ಇನ್ನು one day two day two three members use ಮಾಡೋವಷ್ಟು paste ಇರುತ್ತೆ. ನೋಡಿ, ವೇಸ್ಟ್ ಮಾಡೋದ್ರ ಬದಲು ಈ ರೀತಿ ಒಂದು ಸೆಕೆಂಡ್ನಲ್ಲಿ ಮಾಡುವಂಥ ಕೆಲಸ ಇದು. ಜಸ್ಟು ಪ್ರೆಸ್ ಮಾಡಿ ಎಳೆದ್ರೆ ಸಾಕು, ಪೇಸ್ಟ್ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಸೇವ್ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಜಸ್ಟ್ ಒಂದು ಸೆಕೆಂಡ್ ಕೆಲಸ ಆಗಿರುತ್ತೆ ಅಷ್ಟೇ ಇದು. ಇದನ್ನು ನೀವು ಟ್ರೈ ಮಾಡಿ. ಹಾಗೆ ಕ್ರೀಮ್ಸು ಅಷ್ಟೇ, ಆ ಟ್ಯೂಬ್ ಖಾಲಿ ಆಯಿತು ಅಂದರೆ ಈ ರೀತಿ ಪ್ರೆಸ್ ಮಾಡಿ ಫೋಲ್ಡ್ ಮಾಡಿ ಹೇಳಿದಾಗ ಹಿಂದೆ ಇರೋ ಅಂಥದ್ದೆಲ್ಲ ಫ್ರಂಟಿಗೆ ಬರುತ್ತೆ. Thank you, thank you for watching. Take care, bye.